ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನದ ಗಣಿತ ತರಗತಿಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮಕ್ಕಳೇ, ಈಗಾಗಲೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ನಿಮಗೆ ಮಾರ್ಚ್ನಲ್ಲಿ ನಡೆಯುವಂತಹ moulyankana ಪರೀಕ್ಷೆಗೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡುಗಡೆಯಾಗಿದೆ. ಆ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ದಿನ ಬಿಡಿಸೋಣ. ಮಕ್ಕಳೇ, ಹಾಗಾದರೆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಒಮ್ಮೆ ನೋಡಿಬಿಡೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬಹು ಆಯ್ಕೆಯ ಪ್ರಶ್ನೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಒಟ್ಟಿಗೆ 16 ಪ್ರಶ್ನೆ ಇರುತ್ತೆ. ಪ್ರತಿ ಪ್ರಶ್ನೆಗೆ ಒಂದೊಂದು ಅಂಕದಂತೆ 16 ಪ್ರಶ್ನೆಗಳಿಗೆ 16 ಅಂಕಗಳಾಗುತ್ತೆ. ಅದರ ನಂತರ ವಸ್ತುನಿಷ್ಠ ಪ್ರಶ್ನೆ, ಅಂದರೆ ಇಲ್ಲಿ ಆಯ್ಕೆಗಳನ್ನು ಕೊಡಲಾಗುವುದಿಲ್ಲ. ಇಂತಹ 4 ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ ಒಂದೊಂದು ಅಂಕ, ಒಟ್ಟಿಗೆ 4 ಅಂಕಗಳು. ನಂತರ ಅತಿ ಕಿರು ಉತ್ತರ ಪ್ರಶ್ನೆ ಅಂತ ಇಂತಹ 6 ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ 2 ಅಂಕದ ಹಾಗೆ ಒಟ್ಟಿಗೆ ಎಷ್ಟಾಯಿತು ಮಕ್ಕಳೇ? 12 ಅಂಕಗಳಾಯಿತು. ಕಿರು ಉತ್ತರದ ಪ್ರಶ್ನೆ 3 ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ 3 3 ಅಂಕಗಳು, ಒಟ್ಟಿಗೆ 9 ಅಂಕಗಳು. ದೀರ್ಘ ಉತ್ತರ ಪ್ರಶ್ನೆ, ಇಂತಹ ಪ್ರಶ್ನೆ ಕೇವಲ ಒಂದೇ ಒಂದು ಪ್ರಶ್ನೆ ಇರುತ್ತೆ. ಈ ಪ್ರಶ್ನೆಗೆ 4 ಅಂಕ, ಹಾಗಾಗಿ ಒಟ್ಟು 4 ಅಂಕ. ಅತಿ ದೀರ್ಘ ಉತ್ತರ ಪ್ರಶ್ನೆ, ಇದು ಕೂಡ ಒಂದೇ ಒಂದು ಪ್ರಶ್ನೆ ಇರುತ್ತೆ. ಈ ಪ್ರಶ್ನೆಗೆ 5 ಅಂಕಗಳಿರುತ್ತೆ, ಒಟ್ಟು 5 ಅಂಕ. ಹಾಗಾದರೆ ಈಗ ಮಾರ್ಚ್ನಲ್ಲಿ ನಡೆಯುವಂತಹ moulyankana ಪರೀಕ್ಷೆ ಅಥವಾ SA-2 exam ಅಂತ ಹೇಳ್ಬೋದು. ಒಟ್ಟಿಗೆ ಎಷ್ಟು ಪ್ರಶ್ನೆಗಳಿರುತ್ತೆ? ಪ್ರಶ್ನಾ ಪತ್ರಿಕೆಯಲ್ಲಿ ಒಟ್ಟಿಗೆ 31 ಪ್ರಶ್ನೆಗಳಿರುತ್ತೆ, ಒಟ್ಟಿಗೆ 50 ಅಂಕಗಳಿರುತ್ತೆ. ಹಾಗಾದರೆ ನಿಮ್ಮ ರಿಸಲ್ಟನ್ನು ಹೇಗೆ ಸಿದ್ಧಪಡಿಸ್ತಾರೆ? ಈ ಲಿಖಿತ ಪರೀಕ್ಷೆ 50 ಅಂಕಕ್ಕಿರುತ್ತೆ ಹಾಗೂ ಮೌಖಿಕ ಪರೀಕ್ಷೆ 10 ಅಂಕಗಳಿಗೆ, ಒಟ್ಟು 60 ಅಂಕಗಳಿಗೆ ಪರೀಕ್ಷೆ ಆಗುತ್ತೆ. ಅದನ್ನು 30 ಅಂಕಕ್ಕೆ ಇಳಿಸ್ತಾರೆ.
ಅದೇ ರೀತಿ SA-1 ಈಗಾಗಲೇ ಬರೆದಿದ್ದೀರಿ, ಸಂಕಲನಾತ್ಮಕ ಮೌಲ್ಯಮಾಪನ ಮೊದಲನೇದು, ಅದರದ್ದು 30 ಅಂಕ, 30 ಪ್ಲಸ್ 30 60 ಆಯಿತು. ಮತ್ತು ರೂಪಣಾತ್ಮಕ ಮೌಲ್ಯಮಾಪನ FA ಈಗಾಗಲೇ 4 ಪರೀಕ್ಷೆಗಳಾಗಿವೆ, ಪ್ರತಿಯೊಂದರಲ್ಲಿಯೂ 10 10 ಅಂಕಗಳು 40 ಆಯಿತು. ಈ ರೀತಿ 40 ಪ್ಲಸ್ 30 ಪ್ಲಸ್ 30 ಒಟ್ಟು 100 ಅಂಕಗಳಿಗೆ ಎಷ್ಟು ಅಂಕ ಎಂಬುದನ್ನು ನಿಮಗೆ ಮತ್ತೆ ನೀವು ಪಡೆದ ಅಂಕಗಳನ್ನು ತಿಳಿಸಲಾಗ್ತದೆ. ಈ ದಿನ ನಾವು ನಮ್ಮ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಬಿಡುಗಡೆಯಾದಂತಹ 50 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲಿಕ್ಕೆ ಪ್ರಾರಂಭ ಮಾಡೋಣ. ಮೊದಲಿಗೆ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಬಿಡಿಸೋಣ. ಬಿಡಿಸುವ ಮೊದಲು ನಿಮ್ಮ ಪ್ರಶ್ನೆ ಪತ್ರಿಕೆಯ ಫ್ರಂಟ್ ಪೇಜ್ ಹೇಗಿರುತ್ತೆ ಒಮ್ಮೆ ನೋಡ್ಕೊಳ್ಳಿ ಮಕ್ಕಳೇ. ಇಲ್ಲಿ ನೀವು ಪ್ರಾರಂಭದ ಪುಟದಲ್ಲಿ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ, ನಿಮ್ಮ ಸ್ಯಾಟ್ಸ್ ನಂಬರ್ ಬರಿಬೇಕು ಹಾಗೂ ನಿಮ್ಮ ಸಹಿಯನ್ನು ಇಲ್ಲಿ ಹಾಕಬೇಕು. ಹಾಗೂ ಕೆಳಗೆ ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಕೊಠಡಿಯ ಮೇಲ್ವಿಚಾರಕರು ಭರ್ತಿ ಮಾಡ್ತಾರೆ. ಶಾಲೆಯ ಡೈಸ್ ಕೋಡ್, ಶಾಲೆಯ ಹೆಸರು, ಕ್ಲಸ್ಟರ್, ಬ್ಲಾಕ್, ಜಿಲ್ಲೆ ಇವುಗಳನ್ನೆಲ್ಲ ಭರ್ತಿ ಮಾಡಿ ಅವರು ಇಲ್ಲಿ ಸಹಿ ಹಾಕ್ತಾರೆ. ಆಮೇಲೆ ಈಗಾಗಲೇ ನಿಮ್ಗೆ ಹೇಳಿದ ಹಾಗೆ ಪ್ರಶ್ನೆ ಪತ್ರಿಕೆಯಲ್ಲಿ 31 ಪ್ರಶ್ನೆಗಳಿರುತ್ತಲ್ವ, ಅದನ್ನು ನಿಮ್ಮ ಆನ್ಸರ್ ಪೇಪರನ್ನು ವ್ಯಾಲ್ಯೂಯೇಷನ್ ಮಾಡುವಾಗ ಈ ಪ್ರತಿ ಪ್ರಶ್ನೆಗೆ ಎಷ್ಟು ಅಂಕ ಪಡೆದಿದ್ದಾರೆ ಅಂತ ಹಾಕಲಿಕ್ಕೆ ಇಲ್ಲಿ ಸ್ಥಳಾವಕಾಶ ಇದೆ. ಈಗ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವು ಮೊದಲು ಬಿಡಿಸೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದುದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಈ ಸೂಚನೆಯನ್ನು ಕರೆಕ್ಟಾಗಿ ಓದ್ಕೊಳ್ಬೇಕು ನೀವು. ನೋಡಿ, ಅಂಕಗಳನ್ನ ತೋರಿಸ್ತಾ ಇದ್ದಾರೆ. 16 ಪ್ರಶ್ನೆಗಳಿರುತ್ತೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕದಂತೆ ಒಟ್ಟಿಗೆ 16 ಅಂಕಗಳು. ಮೊದಲನೇ ಪ್ರಶ್ನೆ ನೋಡೋಣ. ವ್ಯುತ್ಕ್ರಮವಿಲ್ಲದಿರುವ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ. ವ್ಯುತ್ಕ್ರಮ ಅಂದರೆ ವಿಲೋಮ ನಮಗೆ ಗೊತ್ತಿದೆ. ಉದಾಹರಣೆಗೆ 3/5 ಅಥವಾ 5ನೇ 3, ಇದರ ವ್ಯುತ್ಕ್ರಮ ಎಷ್ಟು ಮಕ್ಕಳೇ?
ಸರಿಯಾಗಿದೆ. 5ನೇ 3ರ ವ್ಯುತ್ಕ್ರಮ 3ನೇ 5. ಅಂಶ ಮತ್ತು ಛೇದಗಳನ್ನು ಅದಲು ಬದಲಾಯಿಸಿ ಬರೆದ್ರೆ ನಮಗೆ ವ್ಯುತ್ಕ್ರಮ ಸಿಗುತ್ತೆ. ಹಾಗೆ 1ರ ವ್ಯುತ್ಕ್ರಮ 1 ಅಂದರೆ 1 ಭಾಗಿಸು 1 ಅಂತ ಅರ್ಥ. ಇದರ ವ್ಯುತ್ಕ್ರಮ ಕೂಡ ಪುನಃ 1 ಭಾಗಿಸು 1 ಅಂದರೆ ಒಂದೇ ಆಗುತ್ತೆ. ಅದೇ ರೀತಿ ನೋಡ್ತಾ ಹೋದರೆ 0ಯ ವ್ಯುತ್ಕ್ರಮ ಹೇಗೆ ಮಕ್ಕಳೇ? 0ಯನ್ನು ನಾವು 0 ಭಾಗಿಸು 1 ಅಂತ ಬರೀಬಹುದು. 0ಯನ್ನು ನಾವು ಹೇಗೆ ಬರೀಬಹುದು? 0 ಭಾಗಿಸು 1 ಅಂತ ಬರೀಬಹುದು. ಇದರ ವ್ಯುತ್ಕ್ರಮ ಬರೀಲಿಕ್ಕೆ ಹೊರಟ್ರೆ ಏನಾಗ್ತದೆ? 1 ಭಾಗಿಸು 0 ಆಗುತ್ತೆ. ಅಲ್ಲಿ ಛೇದ 0 ಬಂತು. ನಮಗೀಗಾಗಲೇ ಗೊತ್ತಿದೆ, ಛೇದ 0 ಬಂದರೆ ಅದಕ್ಕೆ ಅರ್ಥ ಇಲ್ಲ, ಅದನ್ನು ವ್ಯಾಖ್ಯಾನ ಮಾಡಲಾಗಿಲ್ಲ. ಆದ್ದರಿಂದ ವ್ಯುತ್ಕ್ರಮವಿಲ್ಲದಿರುವ ಭಾಗಲಬ್ಧ ಸಂಖ್ಯೆ ಯಾವುದು ಮಕ್ಕಳೇ? ಸರಿಯಾದ ಉತ್ತರ ಆಪ್ಷನ್ ಬಿ 0. ಇದಕ್ಕೆ ವ್ಯುತ್ಕ್ರಮ ಇರುವುದಿಲ್ಲ. ಮುಂದಿನ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ ಯಾವುದು ಅಂತ ಕೇಳ್ತಾರೆ. ಆವೃತವಾಗಿರಬೇಕು ಅಂದ್ರೆ ಏನಾಗಿರಬೇಕು ಮಕ್ಕಳೇ? ಇಲ್ಲಿ ನಮಗೆ ಭಾಗಲಬ್ಧ ಸಂಖ್ಯೆಗಳ ಗಣ ಅಂತ ಹೇಳಿದ್ದಾರೆ. ಆ ಭಾಗಲಬ್ಧ ಸಂಖ್ಯೆಗಳಲ್ಲಿ ಯಾವುದೇ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ನಿರ್ದಿಷ್ಟ ಕ್ರಿಯೆಗೊಳಪಡಿಸಿದಾಗ, ಅದು ಸಂಕಲನ ಕ್ರಿಯೆ ಇರಬಹುದು, ವ್ಯವಕಲನ ಇರಬಹುದು, ಗುಣಾಕಾರ ಅಥವಾ ಭಾಗಾಕಾರ ಯಾವುದೇ ಇರಬಹುದು, ನಿರ್ದಿಷ್ಟ ಕ್ರಿಯೆಗೊಳಪಡಿಸಿದಾಗ ಸಿಗುವ ಉತ್ತರ ಕೂಡ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಬೇಕು. ಒಂದೋ ಎರಡೋ ಭಾಗಲಬ್ಧ ಸಂಖ್ಯೆ ತಗೊಂಡು ಆದರೆ ಮಾತ್ರ ಅಲ್ಲ, ಯಾವುದೇ ಭಾಗಲಬ್ಧ ಸಂಖ್ಯೆಗಳನ್ನು ತೆಗೆದುಕೊಂಡಾಗಲೂ, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತೆಗೆದುಕೊಂಡಾಗಲೂ ನಿರ್ದಿಷ್ಟ ಕ್ರಿಯೆಗೊಳಪಡಿಸಿದಾಗ ಸಿಗುವ ಉತ್ತರವೂ ಭಾಗಲಬ್ಧ ಸಂಖ್ಯೆ ಆಗಿದ್ದರೆ ಆ ಕ್ರಿಯೆಗೆ ಸಂಬಂಧಿಸಿದಂತೆ ಭಾಗಲಬ್ಧ ಸಂಖ್ಯೆಗಳ ಗಣ ಆವೃತವಾಗಿದೆ ಅಂತ ಹೇಳ್ತೇವೆ. ಹಾಗಾದರೆ ಇದರಲ್ಲಿ ಯಾವುದು ಆವೃತವಲ್ಲ ಅಂತ ಕೇಳ್ತಾರೆ. ಈಗಾಗಲೇ ನೀವು ಪಾಠ ಮಾಡುವಾಗ ಕಲ್ತಿದ್ದೀರಿ ಮಕ್ಕಳೇ ಇದನ್ನ. ಯಾವುದು ಆವೃತವಲ್ಲ? ಕರೆಕ್ಟ್, ಆಯ್ಕೆ ಡಿ ಭಾಗಾಕಾರ. ಭಾಗಾಕಾರ ಕ್ರಿಯೆ ಆವೃತವಲ್ಲ. ಯಾಕೆಂದ್ರೆ ಈಗಾಗಲೇ ಮೊದಲನೇ ಪ್ರಶ್ನೆಯಲ್ಲಿ ಹೇಳಿದ ಹಾಗೆ ಛೇದ 0 ಬಂದರೆ ಅದು ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ. ಈಗ ಉದಾಹರಣೆಗೆ 4, ಇದೊಂದು ಈಗ ಉದಾಹರಣೆಗೆ 4 ಇದೊಂದು ಭಾಗಲಬ್ಧ ಸಂಖ್ಯೆ. ಹಾಗೆ 0 ಇದು ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಒಂದನ್ನು ಇನ್ನೊಂದರಿಂದ ಭಾಗಿಸೋಣ. 4 ಭಾಗಿಸು 0 ಮಾಡಿದರೆ ಇದು ಭಾಗಲಬ್ಧ ಸಂಖ್ಯೆ ಆಗುತ್ತಾ? ಖಂಡಿತ ಇಲ್ಲ. ಯಾಕೆಂದರೆ ಛೇದ 0 ಬಂದರೆ ಅದು ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ. ಆದ್ದರಿಂದ 4ನ್ನು 0ಯಿಂದ ಭಾಗಿಸಿದಾಗ ಸಿಗುವ ಉತ್ತರ ಭಾಗಲಬ್ಧ ಸಂಖ್ಯೆ ಆಗಿಲ್ಲ. ಆದ್ದರಿಂದ ಭಾಗಾಕಾರ ಕ್ರಿಯೆ ಆವೃತ ಅಲ್ಲದ ಕ್ರಿಯೆ. ನಾನು ಉದಾಹರಣೆಗೆ 4 ಅಂತ ತಗೊಂಡೆ, ನೀವು 4ರ ಬದಲು ಬೇರೆ ಸಂಖ್ಯೆಯನ್ನು ಕೂಡ ತೆಗೆದುಕೊಳ್ಬಹುದು. ಮುಂದಿನ ಪ್ರಶ್ನೆಗೆ ಹೋಗೋಣ. 169ರ ವರ್ಗದ ಬಿಡಿ ಸ್ಥಾನದ ಅಂಕಿ. ಇದರ ಅರ್ಥ 169ನ್ನು ವರ್ಗ ಮಾಡಿದಾಗ, 169 ಗುಣಿಸು 169 ಮಾಡಿದಾಗ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಇರುತ್ತೆ ಅಂತ. ಆಗ ನೀವು 169 ಗುಣಿಸು 169ಅನ್ನೇ ಮಾಡಬೇಕಾಗಿಲ್ಲ. ಈ 169ರ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಇದೆ? 9 ಇದೆ. ಆ ಬಿಡಿ ಸ್ಥಾನವನ್ನು ಮಾತ್ರ ತೆಗೆದುಕೊಂಡು ವರ್ಗ ಮಾಡಿದರೆ ಸಾಕು. ಬಿಡಿ ಸ್ಥಾನದಲ್ಲಿ 9 ಇದೆ. 9 ಗುಣಿಸು 9 ಮಾಡಿ ಉತ್ತರ ಎಷ್ಟು? 81. ಈಗ ಬಿಡಿ ಸ್ಥಾನದಲ್ಲಿ ಯಾವ ಅಂಕಿ ಇದೆ? 1 ಅಂತಿದೆ ಅಲ್ವಾ? ಆದ್ದರಿಂದ 169ರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಕೂಡ 1. ಅರ್ಥ ಆಯ್ತಲ್ಲ ಮಕ್ಕಳೇ? ಕೇವಲ ಬಿಡಿ ಸ್ಥಾನವನ್ನು ತೆಗೆದುಕೊಂಡು ವರ್ಗ ಮಾಡಿ, ವರ್ಗ ಮಾಡಿದಾಗ ಯಾವ ಅಂಕಿ ಬಿಡಿ ಸ್ಥಾನದಲ್ಲಿರುತ್ತೋ ಈ ದತ್ತ ಸಂಖ್ಯೆಯ ವರ್ಗದ ಬಿಡಿ ಸ್ಥಾನದಲ್ಲಿಯೂ ಅದೇ ಅಂಕಿ ಇರುತ್ತೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ 1. ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನವುಗಳಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಯಾವುದು ಅಂತ. ಇಲ್ಲಿ ಕೊಟ್ಟ ಎಲ್ಲ ಆಯ್ಕೆಗಳನ್ನು ನೋಡಿ, ಪ್ರತಿಯೊಂದು ಆಯ್ಕೆಯಲ್ಲಿಯೂ ಒಂದೇ ಚರಾಕ್ಷರ ಇದೆ, ಎಕ್ಸ್ ಎಂಬ ಚರಾಕ್ಷರ ಇದೆ. ಹಾಗಾದರೆ ರೇಖಾತ್ಮಕ ಸಮೀಕರಣ ಯಾವುದು? ರೇಖಾತ್ಮಕ ಸಮೀಕರಣ ಅಂದರೇನು? ಸಮೀಕರಣದಲ್ಲಿ ಚರಾಕ್ಷರದ ಗರಿಷ್ಠ ಘಾತ ಸೂಚಿ 1 ಆಗಿದ್ದರೆ ಅದಕ್ಕೆ ರೇಖಾತ್ಮಕ ಸಮೀಕರಣ ಹೇಳ್ತೇವೆ. ಗರಿಷ್ಠ ಅತ್ಯಂತ ದೊಡ್ಡ ಘಾತ ಸೂಚಿ 1 ಆಗಿರಬೇಕು. ಹಾಗಾದರೆ ಇಲ್ಲಿ ಆಪ್ಷನ್ ಎ ಯಲ್ಲಿ ಎಕ್ಸ್ನ ಘಾತ ಸೂಚಿ ಎಷ್ಟಿದೆ ನೋಡಿ, ಇಲ್ಲಿ 2 ಇದೆ, ಒಂದಕ್ಕಿಂತ ದೊಡ್ಡ ಘಾತ ಸೂಚಿ ಇದೆ, ಇದು ರೇಖಾತ್ಮಕ ಸಮೀಕರಣ ಅಲ್ಲ. ಆಪ್ಷನ್ ಬಿ ಇಲ್ಲಿ ಎಕ್ಸ್ನ ಘಾತ ಸೂಚಿ ಎಷ್ಟಿದೆ ನೋಡಿ, 3 ಇದೆ, ಒಂದಕ್ಕಿಂತ ದೊಡ್ಡದಾಯಿತು, ಅದು ಕೂಡ ರೇಖಾತ್ಮಕ ಸಮೀಕರಣ ಅಲ್ಲ.
ಆಪ್ಷನ್ ಸಿ, ಇಲ್ಲಿ ಎಕ್ಸ್ನ ಘಾತ ಸೂಚಿ ಒಂದಿದೆ, ಒಂದಕ್ಕಿಂತ ದೊಡ್ಡ ಘಾತ ಸೂಚಿಯನ್ನು ಎಕ್ಸ್ ಎಂಬ ಚರಾಕ್ಷರ ಹೊಂದಿಲ್ಲ. ಆದ್ದರಿಂದ ಆಯ್ಕೆ ಸಿ ಸರಿಯಾದ ಉತ್ತರ. ನಿಮಗೆ ಅನ್ನಿಸ್ಬೋದು ಆಯ್ಕೆ ಡಿಯಲ್ಲಿ ಕೂಡ ಘಾತ ಸೂಚಿ ಒಂದಿದೆ ಅಂತ. ಆದರೆ ಮಕ್ಕಳೇ, ಇಲ್ಲಿ ಗಮನಿಸಿ, ಛೇದದಲ್ಲಿ ಎಕ್ಸ್ ಇದೆ. ನೀವು ಇದನ್ನ ಛೇದಗಳ ಲಸಾಅ ತೆಗೆದುಕೊಂಡು ಕೂಡಿಸಿದ್ರೆ ನಿಮಗೆ ಎಕ್ಸ್ನ ಘಾತ ಸೂಚಿ 2 ಇರುವಂತಹದ್ದು ಸಿಗುತ್ತೆ. ಆದ್ದರಿಂದ ಆಪ್ಷನ್ ಡಿ ಸರಿಯಾದ ಉತ್ತರ ಅಲ್ಲ, ಆಪ್ಷನ್ ಸಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, 7xy ಇದರ ಒಂದು ಸಜಾತಿ ಪದ ಯಾವುದು ಅಂತ. ಸಜಾತಿ ಪದ ಅಂದರೇನು ನೆನಪು ಮಾಡಿಕೊಳ್ಳಿ ಮಕ್ಕಳೇ. ಸಜಾತಿ ಪದ ಅಂದ್ರೆ ಚರಾಕ್ಷರಗಳು ಅದೇ ರೀತಿ ಇರಬೇಕು, ಚರಾಕ್ಷರಗಳ ಘಾತ ಸೂಚಿಗಳು ಕೂಡ ಒಂದೇ ರೀತಿ ಇರಬೇಕು. ಹಾಗಿದ್ದರೆ ಅವುಗಳನ್ನು ಸಜಾತಿ ಪದ ಅಂತ ಕರಿತೇವೆ. ಇಲ್ಲಿ ನೋಡಿ, ಚರಾಕ್ಷರ ಎಕ್ಸ್ ವೈ ಇದೆ, ಎಕ್ಸ್ನ ಘಾತ ಸೂಚಿಯು ಒಂದು, ವೈನ ಘಾತ ಸೂಚಿಯು ಒಂದು. ಇದೇ ರೀತಿ ಇರುವಂತಹ ಪದ ಯಾವುದು ಈ ನಾಲ್ಕು ಆಯ್ಕೆಗಳಲ್ಲಿ? ನೋಡಿ, ಇಲ್ಲಿ -3/2 xy ಅಂತಿದೆ. ಇಲ್ಲಿಯೂ xy, ಇಲ್ಲಿಯೂ xy. ಕೇವಲ ಸಂಖ್ಯಾ ಸಹಗುಣಕ ಮಾತ್ರ ಬೇರೆ. ಇಲ್ಲಿ 7 ಇದೆ, ಇಲ್ಲಿ -3/2 ಇದೆ. ಈ ರೀತಿ ಇದ್ರೆ ನಾವು ಸಜಾತಿ ಪದ ಅಂತ ಹೇಳ್ತೇವೆ. ಆದ್ದರಿಂದ ಆಯ್ಕೆ ಎ -3/2 xy ಇದು ಸರಿಯಾದ ಉತ್ತರ. ನಿಮಗೆ ನೋಡುವಾಗ ಆಪ್ಷನ್ ಡಿ ಕೂಡ ಸರಿಯಾದ ಉತ್ತರ ಅಂತ ಅನ್ನಿಸ್ಬೋದು, ಆದರೆ ಇದು ಸರಿಯಾದ ಉತ್ತರ ಅಲ್ಲ. ಯಾಕೆ ನೋಡಿ ಮಕ್ಕಳೇ, 7 + xy ಇದೊಂದು ದ್ವಿಪದವಾಗಿದೆ ಅಲ್ವಾ? 7ರಿಂದ ಗುಣಿಸಿಕೊಂಡಿದ್ರೆ ಆಗ್ತಾ ಇತ್ತು. ಆದ್ದರಿಂದ ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಎಕ್ಸ್ ಮತ್ತು ವೈಗಳು ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸ್ಥಿರಾಂಕ ಕೆಗೆ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾರೆ. ಪಾಠ ಮಾಡುವಾಗ ನಿಮಗೆ ಗೊತ್ತಾಗಿದೆ ಸರಿಯಾದ ಉತ್ತರ ಯಾವುದು? ಆಯ್ಕೆ ಸಿ, ಎಕ್ಸ್ ಭಾಗಿಸು ವೈ ಸಮ ಕೆ. ಮಕ್ಕಳೇ, ಕೆಲವು ಪ್ರಶ್ನೆಗಳಿಗೆ ಈ ರೀತಿಯ ಒಂದು ಅಂಕದ ಪ್ರಶ್ನೆಗಳಿಗೆ ನಿಮ್ಮ ಟೆಕ್ಸ್ಟ್ ಬುಕ್ನ ಪ್ರತಿ ಪಾಠದ ಕೊನೆಗೆ ಸಾರಾಂಶ ಅಂತ ಕೊಟ್ಟಿರ್ತಾರಲ್ಲ, ಅಲ್ಲಿಯೇ ಉತ್ತರ ಸಿಗುತ್ತೆ.
ಈ ಪ್ರಶ್ನೆಗೂ ಕೂಡ ಉತ್ತರ ನಿಮ್ಮ ಟೆಕ್ಸ್ಟ್ ಬುಕ್ನ ಈ ಪಾಠದ ಸಾರಾಂಶದಲ್ಲಿ ಇದೆ, ಗಮನಿಸಿ ಅದನ್ನು. ನೋಡಿ, ಎಕ್ಸ್ ಮತ್ತು ವೈಗಳ ಅನುಕ್ರಮ ಬೆಲೆಗಳ ಅನುಪಾತ ಸ್ಥಿರವಾಗಿರುವಂತೆ ಎಕ್ಸ್ ಮತ್ತು ವೈಗಳು ಒಟ್ಟಿಗೆ ಹೆಚ್ಚಾದರೆ ಅವು ನೇರ ಅನುಪಾತದಲ್ಲಿವೆ ಎನ್ನುತ್ತೇವೆ. ನೇರ ಅನುಪಾತದಲ್ಲಿದ್ರೆ ಏನಾಗುತ್ತೆ ನೋಡಿ, ಎಕ್ಸ್ ಭಾಗಿಸು ವೈ ಸಮ ಕೆ ಆಗುತ್ತೆ. ಇದರ ಪ್ಯಾರಲಲ್ ಕ್ವಶನ್ಸ್ ಇದೇ ರೀತಿ ಬೇರೆ ಯಾವ್ದು ಕೇಳಬಹುದು? ವಿಲೋಮ ಅನುಪಾತದಲ್ಲಿದ್ದರೆ ಅಂತ ಕೇಳಬಹುದು. ವಿಲೋಮ ಅನುಪಾತದಲ್ಲಿದ್ರೆ ಏನಾಗುತ್ತೆ ನೋಡಿ, ಇಲ್ಲಿದೆ ಎಕ್ಸ್ ಗುಣಿಸು ವೈ ಸಮ ಕೆ ಆಗುತ್ತೆ. ಹಾಗಾಗಿ ನೀವು ಒಂದು ಪ್ರಶ್ನೆಯನ್ನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಲ್ವ್ ಮಾಡಿದರೆ ಅದರ ಪ್ಯಾರಲಲ್ ಕ್ವಶನ್ಸ್ ಇದರ ಬದಲಿಗೆ ಇನ್ಯಾವ ರೀತಿ ಪ್ರಶ್ನೆ ಕೇಳಬಹುದು ಅಂತ ಯೋಚಿಸಬೇಕು, ಅದರ ಉತ್ತರವನ್ನು ಕಂಡುಕೋಬೇಕು ಮಕ್ಕಳೇ. ಮುಂದಿನ ಪ್ರಶ್ನೆ, ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದನ್ನು ವ್ಯಾಖ್ಯಾನಿಸುತ್ತವೆ. ಒಂದು ಪ್ರಯೋಗ, ಒಂದು ಅದೃಷ್ಟ, ಒಂದು ಯತ್ನ, ಒಂದು ಘಟನೆ. ಯಾವುದು ಸರಿಯಾದ ಉತ್ತರ ಮಕ್ಕಳೇ? ಆಪ್ಷನ್ ಡಿ, ಒಂದು ಘಟನೆ ಸರಿಯಾದ ಉತ್ತರ. ಇದನ್ನು ಕೂಡ ನೀವು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿನ ಈ ಪಾಠದ ಸಾರಾಂಶದಲ್ಲಿ ಇರುವುದನ್ನು ಗಮನಿಸಬಹುದು. ನೋಡಿ, ಒಂದು ಅಥವಾ ಕೆಲವು ಫಲಿತಾಂಶಗಳ ಗುಂಪಿಗೆ ಘಟನೆ ಎನ್ನುತ್ತಾರೆ ಅಂತಿದೆ. ಹಾಗೆ ಇಲ್ಲಿ ಇನ್ನೂ ಹಲವು ಅಂಶಗಳನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲ ಕರೆಕ್ಟಾಗಿ ಓದ್ಕೊಳ್ಳಿ, ನಿಮಗೆ moulyankana ಪರೀಕ್ಷೆಯಲ್ಲಿ ಅದು ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳೇ. ಮುಂದಿನ ಪ್ರಶ್ನೆ, 9 ಬಾಹುಗಳಿರುವ ಒಂದು ಬಹುಭುಜಾಕೃತಿಯ ಹೆಸರು ಡ್ಯಾಶ್. ಸಪ್ತಭುಜ, ನವಭುಜ, ಅಷ್ಟಭುಜ, ದಶಭುಜ. 9 ಅಂತ ಹೇಳಲಿಕ್ಕೆ ಏನು ಹೇಳ್ತಾರೆ? ನವ ಅಂತ ಹೇಳ್ತೇವೆ, ನಿಮ್ಗೆ ಗೊತ್ತಿದೆ ಅದು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ ನವಭುಜ. ಇಲ್ಲಿ 9 ಬಾಹುಗಳನ್ನು ಕೇಳಿದ್ದಾರೆ. ಇನ್ನು ಎಕ್ಸಾಮಲ್ಲಿ 10 ಬಾಹು, 8 ಬಾಹು, 6 ಬಾಹು ಇವುಗಳಿಗೆಲ್ಲ ಸಂಬಂಧಿಸಿದಂತೆ ಪ್ರಶ್ನೆಯನ್ನ ಕೇಳಬಹುದು. ಆದ್ದರಿಂದ ನೀವು ಪ್ರತಿಯೊಂದನ್ನು ನೆನಪಿಟ್ಕೋಬೇಕು. ನೋಡಿ, 3 ಬಾಹುಗಳಿದ್ದರೆ ತ್ರಿಭುಜ, 4 ಬಾಹುಗಳಿದ್ದರೆ ಚತುರ್ಭುಜ, 5 ಬಾಹುಗಳಿದ್ದರೆ ಪಂಚಭುಜ, ಹೀಗೆ ಕನಿಷ್ಠ 10 ಬಾಹುಗಳವರೆಗಾದರೂ ಕಲ್ತ್ಕೊಳ್ಳಿ ಮಕ್ಕಳೇ. ಮತ್ತೆ 11 ಬಾಹು ಇದ್ದರೆ ಏಕಾದಶ ಭುಜ ಅಂತೆಲ್ಲ ಹೇಳ್ತೇವೆ. ಕನಿಷ್ಠ 10 ಬಾಹುಗಳವರೆಗಾದರೂ ಹೆಸರುಗಳನ್ನು ನೆನಪಿಟ್ಕೋಬೇಕು.
ಮುಂದಿನ ಪ್ರಶ್ನೆ, ಒಂದು ಬಹುಮುಖಿ ಅಥವಾ ಬಹುಮುಖ ಘನ ಇದಕ್ಕೆ ಸಂಬಂಧಿಸಿದಂತೆ ಆಯ್ಲರ್ನ ಸೂತ್ರ ಯಾವುದು ಸರಿಯಾದ ಸೂತ್ರ ಅಂತ ಕೇಳಿದ್ದಾರೆ. ನಿಮ್ಗೆ ನೋಡುವಾಗ ಗೊತ್ತಾಗುತ್ತೆ ಯಾವುದು ಸರಿಯಾದ ಸೂತ್ರ. ಆಪ್ಷನ್ ಸಿ, F plus V ಸಮ E plus 2. F ಅಂದರೆ ಮುಖಗಳ ಸಂಖ್ಯೆ, ವಿ ಅಂದರೆ ಶೃಂಗಗಳ ಸಂಖ್ಯೆ, ಇ ಅಂದರೆ ಅಂಚುಗಳ ಸಂಖ್ಯೆ. ಕೆಲವೊಮ್ಮೆ ಇದನ್ನೇ ಸ್ವಲ್ಪ ಬದಲಾಯಿಸಿಯೂ ಕೇಳಬಹುದು, ಗಮನಿಸಿ ನೋಡಿ. ಎಫ್ ಮೈನಸ್ ಇ ಸಮ 2 ಮೈನಸ್ ವಿ ಹೀಗೆ ಕೊಟ್ಟರೆ ಒಂದು ಆಯ್ಕೆ, ಈ ಆಯ್ಕೆಯು ಸರಿಯಾಗಿದೆ. ಗಮನಿಸಿ, ಮೈನಸ್ ಇ ಅನ್ನ ಸಮಚಿಹ್ನೆಯ ಬಲಭಾಗಕ್ಕೆ ಕೊಂಡೋದ್ರೆ ಪ್ಲಸ್ ಇ ಆಗುತ್ತೆ, ಹಾಗೆ ಮೈನಸ್ ವಿ ಅನ್ನ ಸಮಚಿಹ್ನೆಯ ಎಡಭಾಗಕ್ಕೆ ತಂದ್ರೆ ಪ್ಲಸ್ ವಿ ಆಗುತ್ತೆ. ಆಗ ನಿಮಗೆ ಇದೇ ಉತ್ತರ ಸಿಗುತ್ತೆ ಮಕ್ಕಳೇ. ನೇರವಾಗಿ ಕೊಟ್ಟಿದ್ದಾರೆ ಇಲ್ಲಿ, ಒಂದು ವೇಳೆ ಆಚೀಚೆ ಮಾಡಿ ಕೇಳಿದರೂ ಕೂಡ ನಿಮಗೆ ಉತ್ತರಿಸಲಿಕ್ಕೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳಲ್ಲಿ 108 ನಿಶೇಷವಾಗಿ ಭಾಗಿಸುವ ಸಂಖ್ಯೆ. ನಾವು ಭಾಜ್ಯತೆಯ ನಿಯಮಗಳನ್ನು ಕಲ್ತಿದ್ದೇವೆ, ಅದನ್ನು ಅಪ್ಲೈ ಮಾಡಿಕೊಂಡು ನೋಡಬೇಕು. ಇಲ್ಲಿ 108 ಇದೆ, 5ರಿಂದ ಭಾಗಿಸ್ಲಿಕ್ಕಾಗುತ್ತಾ? ಖಂಡಿತ ಇಲ್ಲ. ಯಾಕೆಂದ್ರೆ 5ರಿಂದ ಭಾಗಿಸಬೇಕಾದ್ರೆ ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇರಬೇಕು. ನಮ್ಗೆ ಗೊತ್ತಿದೆ, 5ರ ಮಗ್ಗಿಯಲ್ಲಿ ನೋಡಿ ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇರುತ್ತೆ. 11ರಿಂದ ಹೋಗುತ್ತಾ? 11ರ ನಿಯಮ ಏನು? ಒಂದು ಸ್ಥಾನ ಬಿಟ್ಟು ಒಂದು ಸ್ಥಾನ ಕೂಡಿಸಿ 8 1 9. ಇಲ್ಲಿ 0 ಇದೆ, ಅವುಗಳ ವ್ಯತ್ಯಾಸ 9 ಮತ್ತು 0, ವ್ಯತ್ಯಾಸ 0ಯೂ ಬರೋದಿಲ್ಲ, 11ರ ಗುಣಕವೂ ಬರೋದಿಲ್ಲ, ಹಾಗಾಗಿ 11ರಿಂದ ಹೋಗೋದಿಲ್ಲ. ಇನ್ನು 7ರ ಭಾಜ್ಯತೆ ನಿಯಮ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ, ಆದರೆ ನಾನು ನಿಮಗೆ ಕ್ಲಾಸಲ್ಲಿ ಹೇಳಿದ್ದೇನೆ. ಅದರ ನಿಯಮ ಅಪ್ಲೈ ಮಾಡೋದಕ್ಕಿಂತ ನೇರ ಭಾಗಿಸಿದರೆ ನಿಮಗೆ ಸುಲಭ ಆಗುತ್ತೆ. ಭಾಗಿಸಿ ನೋಡಿದರೆ 7ರಿಂದಲೂ ಭಾಗಿಸ್ಲಿಕ್ಕೆ, ನಿಶೇಷವಾಗಿ ಭಾಗಿಸ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಸರಿಯಾದ ಉತ್ತರ ಉಳಿದದ್ದು ಒಂದೇ ಆಪ್ಷನ್ ಅಲ್ವಾ, 9. ನೋಡಬೇಕಾಗಿಲ್ಲ, ಆದರೂ ಮತ್ತೊಮ್ಮೆ ಗಮನಿಸ್ಬಿಡಿ. 9ರ ಭಾಜ್ಯತೆ ನಿಯಮ ಏನು? ಈ ಎಲ್ಲ ಅಂಕೆಗಳನ್ನ ಕೂಡಿಸೋಣ. 1 + 0 + 8 ಕೂಡಿಸಿದ್ರೆ ಎಷ್ಟು? 9. 9 ಎಂಬುದು 9ರಿಂದ ಭಾಗಿಸ್ಲಿಕ್ಕಾಗುತ್ತೆ ನಿಶೇಷವಾಗಿ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಡಿ 9.
ಮುಂದಿನ ಪ್ರಶ್ನೆ, 100 ಗುಣಿಸು ಎ ಪ್ಲಸ್ 10 ಗುಣಿಸು ಸಿ ಪ್ಲಸ್ ಬಿ ಇದರ ಸಾಮಾನ್ಯ ರೂಪ ಯಾವುದು ಅಂತ ಕೇಳಿದ್ದಾರೆ. ಆಯ್ಕೆಗಳನ್ನು ನೋಡಿ, ಯಾವುದು ಸಾಮಾನ್ಯ ರೂಪ ಮಕ್ಕಳೇ? ಇಲ್ಲಿ ಪ್ರತಿಯೊಂದು ಆಪ್ಷನ್ನಲ್ಲಿ ಮೇಲೆ ಬಾರ್ ಅಂತ ಹಾಕಿದಾರಲ್ಲ, ಅದು ಸ್ಥಾನಗಳನ್ನು ಸೂಚಿಸುತ್ತೆ ಅಂತ ನೀವು ತಿಳ್ಕೋಬೇಕು. ಈಗ 100 ಗುಣಿಸು ಎ ಪ್ಲಸ್ 10 ಗುಣಿಸು ಸಿ ಪ್ಲಸ್ ಬಿ ಇದರ ಅರ್ಥ ಏನು? 100ರ ಸ್ಥಾನದಲ್ಲಿ ಎ ಇದೆ, 10ರ ಸ್ಥಾನದಲ್ಲಿ ಸಿ ಇದೆ, ಬಿಡಿ ಸ್ಥಾನದಲ್ಲಿ ಬಿ ಇದೆ. ಹಾಗಾದರೆ ಸರಿಯಾದ ಆಯ್ಕೆ ಯಾವುದು ಮಕ್ಕಳೇ? Option B, A C B. ನೋಡಿ, ಬಿಡಿ ಸ್ಥಾನದಲ್ಲಿ ಬಿ, 10ರ ಸ್ಥಾನದಲ್ಲಿ ಸಿ, 100ರ ಸ್ಥಾನದಲ್ಲಿ ಎ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪೂರ್ಣ ಘನ ಸಂಖ್ಯೆ ಯಾವುದು ಅಂತ. ಒಮ್ಮೆ ನೋಡಿದ ತಕ್ಷಣ ಯಾವುದು ಪೂರ್ಣ ಘನ ಸಂಖ್ಯೆ ಅಲ್ಲ ಅಂತ ನಾವು ಖಂಡಿತ ಹೇಳ್ಬೋದು. ನೋಡಿ, ಆಪ್ಷನ್ ಡಿ 2700 ಇದು ಪೂರ್ಣ ಘನ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಪೂರ್ಣ ಘನ ಸಂಖ್ಯೆ ಆಗ್ಬೇಕಾದ್ರೆ ಕೊನೆಯಲ್ಲಿ 2 ಸೊನ್ನೆ ಬರೋದಿಲ್ಲ, 3 ಸೊನ್ನೆಗಳು ಬರ್ತವೆ. 3 0, 6 0, 9 0 ಹೀಗೆ ಬರ್ತವೆ ಪೂರ್ಣ ಘನ ಸಂಖ್ಯೆಗಳಲ್ಲಿ. ಆದ್ದರಿಂದ ಆಪ್ಷನ್ ಡಿ ಸರಿಯಾದ ಉತ್ತರ ಅಲ್ಲ. ಇನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಆಪ್ಷನ್ ಎ ಸರಿಯಾದ ಉತ್ತರನ 1728. ಬಿಡಿ ಸ್ಥಾನದಲ್ಲಿ ಘನ ಸಂಖ್ಯೆಯಲ್ಲಿ 8 ಬಂದರೆ ಅದರ ಘನಮೂಲದಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೆ? ಖಂಡಿತವಾಗಿ 2 ಇರಬೇಕು ಬಿಡಿ ಸ್ಥಾನದಲ್ಲಿ. ನಮಗೆ 1000ದ ಘನಮೂಲ 10 ಅಂತ ಗೊತ್ತಿದೆ. ಇದು 1728 ಅಂದರೆ ಇದರ ಘನಮೂಲ 10ಕ್ಕಿಂತ ಹೆಚ್ಚಿರಬೇಕು. ಬಿಡಿ ಸ್ಥಾನದಲ್ಲಿ 2 ಇರಬೇಕು, ಅದು ಘನ ಸಂಖ್ಯೆ ಆಗಿದ್ರೆ ಬಿಡಿ ಸ್ಥಾನದಲ್ಲಿ 2 ಇರಬೇಕು. ಈಗ 10ಕ್ಕಿಂತ ದೊಡ್ಡದಂದ್ರೆ ಒಂದು 12 ತಗೊಂಡು ನೋಡೋಣ. ಈಗ ಅಂದಾಜು ಮಾಡ್ಬೇಕು ಮಕ್ಕಳೇ. 12ನ್ನ 3 ಸಲ ಗುಣಿಸಿ, 12 ಗುಣಿಸು 12 ಗುಣಿಸು 12 ಮಾಡಿ, ಖಂಡಿತವಾಗಿ ಉತ್ತರ 1728 ಸಿಗುತ್ತೆ. ಆದ್ದರಿಂದ 1728 ಎಂದರೆ 12ರ ಘನ, ಅದೊಂದು ಘನ ಸಂಖ್ಯೆ. ಸರಿಯಾದ ಉತ್ತರ 1728. ಈ ರೀತಿ ನಾವು ಮಾಡಿ ನೋಡಬೇಕು. ನೀವು 1ರಿಂದ 15ರವರೆಗಿನ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಘನಗಳನ್ನು ಬಾಯ್ಪಾಠ ಕಲ್ತ್ಕೊಂಡಿದ್ರೆ ಇಂತಹ ಪ್ರಶ್ನೆಗಳನ್ನು ನೋಡಿದ ಕೂಡಲೇ ಉತ್ತರಿಸಲಿಕ್ಕಾಗುತ್ತೆ ಮಕ್ಕಳೇ. ಇಲ್ಲಿ ಪೂರ್ಣ ಘನ ಸಂಖ್ಯೆ ಕೇಳಿದ್ದಾರೆ, ಪ್ಯಾರಲಲ್ ಕ್ವಶನ್ಸ್ ಯಾವುದು, ಪೂರ್ಣ ವರ್ಗ ಸಂಖ್ಯೆ ಯಾವುದು ಅಂತ ಇನ್ನೊಮ್ಮೆ ಕೇಳಬಹುದು. ಅಥವಾ 3 ಪೂರ್ಣ ಘನ ಸಂಖ್ಯೆ ಕೊಟ್ಟು ಒಂದು ಅಲ್ಲದೇ ಇರುವುದನ್ನು ಕೊಟ್ಟು ಪೂರ್ಣ ಘನವಲ್ಲದ ಸಂಖ್ಯೆ ಯಾವುದು ಕೇಳಬಹುದು. ಈ ರೀತಿ ಅದರ ಪ್ಯಾರಲಲ್ ಕ್ವಶನ್ಸ್ ಬಗ್ಗೆಯೂ ಸ್ವಲ್ಪ ಯೋಚಿಸಬೇಕು ಮಕ್ಕಳೇ.
0.000003ರ ಸಾಮಾನ್ಯ ರೂಪ. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ, ಯಾವುದು ಸರಿ? ಎಲ್ಲ ಆಯ್ಕೆಗಳಲ್ಲಿಯೂ 3 ಗುಣಿಸು ಅಂತಿದೆ. ಹಾಗಾದರೆ ಈ ದಶಮಾಂಶ ಬಿಂದು ಎನ್ನುವುದು 3ನ್ನು ದಾಟಬೇಕಾದ್ರೆ ಎಷ್ಟನ್ನು ಗುಣಿಸ್ಬೇಕಾಗುತ್ತೆ ನೋಡಿ? 10, 10ರ ವರ್ಗ, 10ರ ಘಾತ 3, 10ರ ಘಾತ 4, 10ರ ಘಾತ 5, 10ರ ಘಾತ 6ರಿಂದ ಗುಣಿಸಿದ್ರೆ ದಶಮಾಂಶ ಬಿಂದು 3ನ್ನು ದಾಟ್ತದೆ ಅಲ್ವಾ? 10ರ ಘಾತ 6ರಿಂದ ಗುಣಿಸಿದ ನಂತರ ಬೆಲೆಯಲ್ಲಿ ವ್ಯತ್ಯಾಸವಾಗಬಾರ್ದು ಅಂತಂದ್ರೆ 10ರ ಘಾತ -6ರಿಂದ ಗುಣಿಸಬೇಕಾಯಿತು. ಆದ್ದರಿಂದ ಸರಿಯಾದ ಉತ್ತರ ಯಾವುದು ಮಕ್ಕಳೇ? ಆಪ್ಷನ್ ಬಿ 3 ಗುಣಿಸು 10ರ ಘಾತ -6. ಮುಂದಿನ ಪ್ರಶ್ನೆ, 3:4 ಅನುಪಾತದ ಶೇಕಡಾ ರೂಪ. ಶೇಕಡಾ ರೂಪ ಮಾಡಲಿಕ್ಕೆ ಏನು ಮಾಡಬೇಕು ಮಕ್ಕಳೇ? 3 ಭಾಗಿಸು 4 ಅಂತ ಬರ್ಕೊಂಡು ಅದಕ್ಕೆ 100ರಿಂದ ಗುಣಿಸ್ಬಿಡಿ. ಆಗ ನಿಮಗೆ ಶೇಕಡಾ ರೂಪ ಯಾವುದು ಅಂತ ಸಿಗುತ್ತೆ. 3:4 ಇದೆಯಲ್ಲ, ಅದನ್ನು 3 ಭಾಗಿಸು 4 ಅಂತ ಬರ್ಕೊಳ್ಳಿ. ನಮಗಿದರ ಶೇಕಡಾ ರೂಪ ಕೇಳಿದ್ದಾರೆ, ಇದಕ್ಕೆ ನಾವು 100ರಿಂದ ಗುಣಿಸಬೇಕು. ಆಗ ಎಷ್ಟು ಸಿಕ್ಕತ್ತೆ ಮಕ್ಕಳ ಉತ್ತರ? ಇಲ್ಲಿ 4 ಒಂದ್ಲಿ 4, 4 25 100 ಅಂತ ಕ್ಯಾನ್ಸಲ್ ಆಗುತ್ತೆ. 25 ಗುಣಿಸು 3 ಎಷ್ಟಾಗುತ್ತೆ? 75 ಆಗುತ್ತೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ 75%. ಮುಂದಿನ ಪ್ರಶ್ನೆ, ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸುವ ನಕ್ಷೆ ಯಾವುದು? ಚಿತ್ರನಕ್ಷೆ, ಸ್ತಂಭಾಲೇಖ, ರೇಖಾನಕ್ಷೆ ಮತ್ತು ವೃತ್ತನಕ್ಷೆ. ಸರಿಯಾದ ಉತ್ತರ ಯಾವುದು ಮಕ್ಕಳೇ? ಆಯ್ಕೆ ಸಿ ರೇಖಾನಕ್ಷೆ. ಇದಕ್ಕೂ ಕೂಡ ನೀವು ಗಮನಿಸಿದರೆ ಟೆಕ್ಸ್ಟ್ ಬುಕ್ನಲ್ಲಿ ಸಾರಾಂಶ ಅಂತ ಕೊಟ್ಟಿದ್ದಾರಲ್ಲ, ಅಭ್ಯಾಸದಲ್ಲಿ ನಿಮ್ಮ ಪಾಠದಲ್ಲಿ ಕೊನೆಯಲ್ಲಿ ಸಾರಾಂಶ ಕೊಟ್ಟಿದ್ದಾರಲ್ಲ, ಅದರಲ್ಲಿದೆ ನೋಡಿ. ರೇಖಾನಕ್ಷೆಯು ವಿವಿಧ ಕಾಲಾವಧಿಗಳಲ್ಲಿ ಇಲ್ಲಿದೆ ನೋಡಿ. ರೇಖಾನಕ್ಷೆಯು ವಿವಿಧ ಕಾಲಾವಧಿಗಳಲ್ಲಿ ನಿರಂತರವಾಗಿ ಬದಲಾಗುವ ಮಾಹಿತಿಗಳನ್ನು ತೋರಿಸುತ್ತದೆ ಅಂತಿದೆ. ಇದೇ ರೀತಿ ಇನ್ಯಾವ ರೀತಿ ಪ್ರಶ್ನೆ ಕೇಳಬಹುದು ನೋಡಿ. ಇಲ್ಲಿ ಒಂದಿದೆ ನೋಡಿ, ಪೈ ನಕ್ಷೆಯನ್ನು ಪೂರ್ಣದ ಭಾಗಗಳನ್ನು ಹೋಲಿಕೆ ಮಾಡಲು ಬಳಸುತ್ತೇವೆ ಅಂತಿದೆ. ಪ್ರಶ್ನೆ ಯಾವ ರೀತಿ ಕೇಳಬಹುದು? ಪೂರ್ಣದ ಭಾಗಗಳನ್ನು ಹೋಲಿಕೆ ಮಾಡಲು ಬಳಸುವ ನಕ್ಷೆ ಡ್ಯಾಶ್ ಅಂತ ಕೇಳಬಹುದು. ಅಥವಾ ವಿವಿಧ ರೀತಿಯ ವರ್ಗಗಳ ನಡುವಿನ ಹೋಲಿಕೆಗಾಗಿ ಬಳಸುವ ನಕ್ಷೆ ಯಾವುದು ಕೇಳಿದ ಉತ್ತರ ಏನು? ಸ್ತಂಭಾಲೇಖ. ಹೀಗೆ ಇವುಗಳನ್ನೆಲ್ಲ ಕರೆಕ್ಟಾಗಿ ಸ್ಟಡಿ ಮಾಡ್ಕೊಳ್ಳಿ ಮಕ್ಕಳೇ.
ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಕೊನೆಯ ಪ್ರಶ್ನೆ, ಮುಖಗಳ ಮೇಲೆ 1, 2, 3, 4, 5, 6 ಬರೆದಿರುವ ದಾಳವನ್ನು ಒಮ್ಮೆ ಉರುಳಿಸಲಾಗಿದೆ. ಫಲಿತಾಂಶ 2 ಪಡೆಯುವ ಸಂಭವನೀಯತೆ ಎಷ್ಟು? ನಮಗೆ ಗೊತ್ತಿದೆ ಸಂಭವನೀಯತೆ ಅಂದರೆ ಏನು. ನಾವು ಛೇದದಲ್ಲಿ ಒಟ್ಟು ಸಾಧ್ಯತೆ ಇರುವ ಫಲಿತಾಂಶಗಳನ್ನು ಬರಿತೇವೆ, ಅಂಶದಲ್ಲಿ ನಮಗೆ ಯಾವುದರ ಸಂಭವನೀಯತೆ ಕೇಳಿದಾರೋ ಅದನ್ನು ಪಡೆಯುವ ಸಾಧ್ಯತೆಯನ್ನು ಬರಿತೇವೆ. ನಾವು ಅದನ್ನು ಸಂಕೇತದಲ್ಲಿ ಹೇಳೋದಾದರೆ ಸಂಭವನೀಯತೆಗೆ ಸೂತ್ರ ಏನು ಮಕ್ಕಳೇ? ಪಿ ಆಫ್ ಇ ಸಮ ಎನ್ ಆಫ್ ಇ ಭಾಗಿಸು ಎನ್ ಆಫ್ ಎಸ್ ಅಂತ ಸೂತ್ರ ಇದೆ. ಎನ್ ಆಫ್ ಇ ಅಂದರೆ ನಮಗೆ ಯಾವುದರ ಸಂಭವನೀಯತೆ ಕೇಳಿದಾರೋ ಅದನ್ನು ಪಡೆಯಬಹುದಾದ ಸಾಧ್ಯತೆಗಳ ಸಂಖ್ಯೆ. ಫಲಿತಾಂಶ 2 ಪಡೆಯುವ ಸಂಭವನೀಯತೆ ಹೇಳಿದ್ದಾರೆ. 2, ಒಂದೇ ಒಂದು ಸಲ 2 ಇದೆ, ಹಾಗಾಗಿ ಅಂಶದಲ್ಲಿ 1 ಬರಿಬೇಕು. ಛೇದದಲ್ಲಿ ಯಾವುದೆಲ್ಲ ಫಲಿತಾಂಶ ಸಾಧ್ಯತೆ ಇದೆಯೋ ಅದೆಲ್ಲವನ್ನ ಬರಿಬೇಕು. ಮುಖಗಳ ಮೇಲೆ 1ರಿಂದ 6 ಬರೆದಿರುವ ಕಾರಣ ದಾಳವನ್ನು ಉರುಳಿಸಿದಾಗ 1 ಬರಬಹುದು, 2 ಬರಬಹುದು, 3, 4, 5, 6 ಹೀಗೆ 6 ಸಾಧ್ಯತೆಗಳಿವೆ. ಆದ್ದರಿಂದ ಸರಿಯಾದ ಉತ್ತರ ಯಾವುದು ಮಕ್ಕಳೇ? ಆಪ್ಷನ್ ಡಿ 1/6 ಇದು ಸರಿಯಾದ ಉತ್ತರ. ಇಲ್ಲಿಗೆ ನಾವು ಈ ಪ್ರಶ್ನೆ ಪತ್ರಿಕೆಯಲ್ಲಿನ ಎಲ್ಲ ಬಹು ಆಯ್ಕೆ ಪ್ರಶ್ನೆಗಳನ್ನು ಬಿಡಿಸಿದ್ದೇವೆ ಮಕ್ಕಳೇ. ಇನ್ನು ಇದರ ಮುಂದಿನ ಭಾಗವನ್ನು ನಮ್ಮ ಮುಂದಿನ ತರಗತಿಯಲ್ಲಿ ಕಲಿಯೋಣ. ಎಲ್ಲರಿಗೂ ವಂದನೆಗಳು.